Hi guys, welcome back to Bhagya YouTube ಚಾನಲ್ಗೆ ಸ್ವಾಗತ. ಎರಡು ದಿವಸ ಕಾಲೇಜ್ ರಜೆ ಇದೆ, ಅದರ ಸಲುವಾಗಿ ಆರಾಮಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮನೇಲಿದ್ದರೆ ಫುಲ್ ಬೋರ್ ಆಗುತ್ತೆ. ಕಾಲೇಜ್ಗೆ ಹೋದರೆ ಆರಾಮ್ಸೆ ಫ್ರೆಂಡ್ ಜೊತೆ ಫುಲ್ ಎಂಜಾಯ್ ಮಾಡ್ಬೋದು. ಬಟ್ ಮನೇಲಿದ್ದರೆ ಕೆಲಸ ಕೆಲಸ ಕೆಲಸ, ಫುಲ್ ಕೆಲಸದಲ್ಲೇ ಟೈಮ್ ಹೋಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಇವತ್ತೇ ನಾನು ತುಂಬ ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುತ್ತೆ. ನಿಮ್ಗೆ ಇಷ್ಟ ಆದರೆ ನೀವು ಮಾಡ್ಕೊಂಡು ಊಟ ಮಾಡಿ. ತುಂಬ ಬದನೆಕಾಯಿ ಪಲ್ಯ ವೆರೈಟಿ ವೆರೈಟಿ ಬೇರೆ ಬೇರೆ ಥರ ಮಾಡ್ತಾರೆ. ಬಟ್ ಬಟ್ ನಾ ಈ ಥರ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಕೊಬ್ಬರಿನಿಂದ ಮಾಡ್ತಾರೆ, ಒಬ್ಬರು ಶೇಂಗಾನಿಂದ ಮಾಡ್ತಾರೆ, ಒಬ್ಬರು ಎಳ್ಳಲಿಂದ ಮಾಡ್ತಾರೆ. ನಾ ಈ ಥರ ನಾನು ಮಾಡ್ತಾ ಇರೋದು ಶೇಂಗಾನಿಂದ. ಮೊದಲಿಗೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ವಾಶ್ ಮಾಡಿದ ತಕ್ಷಣ ನಿಮ್ಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ಬಟ್ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಬದನೆಕಾಯಿ ಪಲ್ಯ ಮಾಡೋದು ಈ ಥರನೇ ಅಲ್ವಾ. ಸ್ವಲ್ಪ ನೋಡ್ಕೊಂಡು ಕಟ್ ಮಾಡಿ. ಚಿಕ್ಕ ಚಿಕ್ಕದಾಗಿ ಹುಳ ಇರುತ್ತೆ, ಆದ ಕಾರಣ ಹೇಳ್ತಾ ಇದ್ದೀನಿ, ಸ್ವಲ್ಪ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಒಂದು ಆನಿಯನ್, ಒಂದು ಟಮಾಟ ಕಟ್ ಮಾಡ್ಕೊಳ್ಳಿ. ಒಂದು ಸಪ್ರೇಟ್ ಬೌಲ್ನಲ್ಲಿ ಎರಡು ಸ್ಪೂನ್ ಖಾರ, ಒಂದು ಸ್ಪೂನ್ ಧನಿಯಾ ಪೌಡರ್, ಒಂದು ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರಿಶಿನ. ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಷ್ಟು ಶೇಂಗಾ ಹಿಂಡಿ ತೊಗೊಳ್ಳಿ. ಒಂದು ಬೌಲ್ ಮೊಸರು ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕಾದರೂ ಜಾಸ್ತಿನೂ ತೊಗೋಬೋದು. ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೇವಲ್ವ, ಅದರಲ್ಲಿ ಫಿಲ್ ಮಾಡ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಬೊಗಣೆ ಅಥವಾ ಬಾಣಲೆ ಯಾವುದಾದ್ರೂ ತೊಗೊಳ್ಳಿ. ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಟ್ ಮಾಡ್ಕೊಂಡಿರುವ ಆನಿಯನ್ ಹಾಕ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಬ್ರೌನ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ತಾಯಿರಿ. ಆನಿಯನ್ ಹಾಕಿದ ತಕ್ಷಣ ಟೊಮೊಟೊ ಹಾಕ್ಕೊಳ್ಳಿ, ಯಾಕಂದರೆ ಅದು ಚೆನ್ನಾಗಿ ಫ್ರೈ ಆಗಬೇಕಲ್ವಾ. ಒಂದು ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅದು ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಫಿಲ್ ಮಾಡಿಟ್ಟಿನ ಬದನೆಕಾಯಿ ಇದರೊಳಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಒಳಗಿದ್ದಿಂದೆಲ್ಲ ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಆದ ತಕ್ಷಣ ಸ್ವಲ್ಪ ಕೊತ್ತಂಬರಿ ಹಾಕಿ ಲಿಡ್ ಕ್ಲೋಸ್ ಮಾಡಬೇಕು. ಉತ್ತರ ಕರ್ನಾಟಕ ತುಂಬ ಬದನೆಕಾಯಿ ಪಲ್ಯ ರೆಡಿ ಆಗುತ್ತೆ. ಪಲ್ಯ ಅಂತೂ ರೆಡಿ ಆಯಿತು. ಉತ್ತರ ಕರ್ನಾಟಕ ಸ್ಟೈಲ್ ರೊಟ್ಟಿ ಮಾಡೋಣ ಬನ್ನಿ, ಹೇಗೆ ಮಾಡೋದು ಹೇಳ್ತೀನಿ. ನನಗೂ ರೊಟ್ಟಿ ಕರೆಕ್ಟಾಗಿ ಬರಲ್ಲ, ಯಾವ ಥರ ಬರುತ್ತೆ ಆ ಥರ ಮಾಡ್ತೀನಿ. ಫಸ್ಟ್ ನೀರು ಗರಂ ಇಟ್ಕೊಳ್ಳಿ. ನೀರು ಗರಂ ಇಟ್ಕೊಂಡ್ರೆ ರೊಟ್ಟಿ ಮಾಡೋಕ್ಕೆ ಈಸಿ ಆಗುತ್ತೆ, ಯಾಕಂದರೆ ತಣ್ಣ ನೀರು ಹಾಕಿದರೆ ಕರೆಕ್ಟಾಗಿ ಜಿಗಿ ಬರುವುದಿಲ್ಲ. ಈ ಗರಂ ನೀರು ಹಾಕಿದ್ರೆ ಜಿಗಿ ಬರುತ್ತೆ, ಅಷ್ಟೇ ಡಿಫ್ರೆನ್ಸ್. ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಜನಗಳಿಗೆ ರೊಟ್ಟಿ ಮಾಡೋದು ಬರುತ್ತೆ, ಬಟ್ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ನಮ್ಮ ಕಾಲೇಜ್ನಲ್ಲಿ ಸಮ್ಮರ್ ಹಾಲಿಡೇ ಸುಟ್ಟಿನೂ ಕೊಡಲ್ಲ, ಮನೇಲಿದ್ದರೆ ಬೋರ್ ಬರುತ್ತೆ, ಕಾಲೇಜ್ ಹೋದರೆ ಓದೋದ್ರ ಆಗುತ್ತೆ. ನೋಡಿ, ಈ ಥರ ರೊಟ್ಟಿಯನ್ನು ತಟ್ಕೊಳ್ಬೇಕು. ಚೆನ್ನಾಗಿ ರೊಟ್ಟಿಯನ್ನು ತಟ್ಕೊಳ್ಬೇಕು. ಸ್ವಲ್ಪ ನೀರನ್ನು ಹಚ್ಕೊಳ್ಳಿ. ಹಚ್ಕೊಂಡ್ಮೇಲೆ ನೀರು ಹಚ್ಚಿದ ತಕ್ಷಣ ತಿರಕಬೇಕು, ಯಾಕಂದರೆ ಸೀದೋಗುತ್ತಲ್ವಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you so much.